ಹಲೋ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ Colourful kitchen kannadaಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾನು ನಿಮ್ಮ ಪ್ರದೀಪ್ ಮತ್ತು ಅರುಣ ಮಾಡುವ ನಮಸ್ಕಾರಗಳು. ಇವತ್ತಿನ ರುಚಿಕರವಾದ ರೆಸಿಪಿ ಅಂದರೆ gobi manchurian ವೀಕ್ಷಕರೇ. gobi manchurian ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ. ಅದ್ಭುತವಾದ ಟೇಸ್ಟಿಯ gobi manchurian ಎಲ್ಲರಿಗೂ ಇಷ್ಟ. ಆದರೆ ಹೊರಗಡೆ ತುಂಬ ಕಾಸ್ಟ್ಲಿ ಆದಂಥ gobi manchurian ಮನೆಯಲ್ಲಿ ಎಪ್ಪತ್ತು ರೂಪಾಯಿದಲ್ಲಿ ಎಲ್ಲರೂ ಮನೆ ಮಂದಿ ಎಲ್ಲ ತಿನ್ನುವಂಥ ಅದ್ಭುತವಾದ ಟೇಸ್ಟಿಕರವಾದ gobi manchurian ಮಾಡುವ ವಿಧಾನವನ್ನು ತಿಳಿಯೋಣ ಬನ್ನಿ ವೀಕ್ಷಕರೇ. ಮೊದಲಿಗೆ ನಾವಿಲ್ಲಿ ಒಂದು ಕ್ಯಾಬೇಜನ್ನು ತೊಗೊಳ್ಳೋಣ. ಮೀಡಿಯಮ್ ಸೈಜ್ ಇರುವಂಥ ಕ್ಯಾಬೇಜನ್ನು ನಾವು ಇಲ್ಲಿ ತೊಗೊಂಡಿದ್ದೀವಿ. ಇದರಲ್ಲಿ ಎರಡು ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಚಿಪ್ಸ್ ಮಾಡುವಂಥ ಉಪಕರಣದಿಂದ ಈ ರೀತಿಯಲ್ಲಿ ತುರ್ಕೊಳ್ಬೇಕಾಗುತ್ತೆ. ಈ ರೀತಿ ಸಣ್ಣಾಗಿ ತುರ್ಕೊಳ್ಳಿ. ನೀವು ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ ವೀಕ್ಷಕರೇ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣ್ತದೆ, ಗರಿ ಗರಿಯಾಗಿ ತುಂಬ ಸೊಗಸಾಗಿ ಕಾಣ್ತಾ ಇದೆ ನೋಡಿ. ಈ ರೀತಿಯಲ್ಲಿ ಚೆನ್ನಾಗಿ ತುರ್ಕೊಂಡು ಇಟ್ಕೊಳ್ಬೇಕು. ನಂತರ ನಾವಿಲ್ಲಿ ಈ ಮಣೆಯಿಂದ ಸಣ್ಣದಾಗಿ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಈ ಚಾಕುವಿಂದ ನೋಡಿ ಈ ರೀತಿಯಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಚೆನ್ನಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆಂದಾಗಿ ಕಾಣ್ತದೆ, ತುಂಬ ಸೊಗಸಾಗಿಯೂ ಕಾಣ್ತದೆ ನೋಡಿ. ಕೊಬ್ಬರಿ ಕೊಬ್ಬರಿ ಮಿಠಾಯಿ ಕಂಡಂಗೆ ಕಾಣ್ತಾ ಇದೆ ನೋಡಿ. ತುಂಬ ಅದ್ಭುತವಾದ ಟೇಸ್ಟಿಕರವಾದ ರುಚಿಯಾದ gobi manchurian ಕೇವಲ ಎಪ್ಪತ್ತು ರೂಪಾಯಿದಲ್ಲಿ ಮನೆ ಮಂದಿಯೆಲ್ಲ ತಿನ್ನುವಂತಹ ಅದ್ಭುತವಾದ ಟೇಸ್ಟಿಯ gobi manchurian ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕೊಬ್ಬರಿ ಕೊಬ್ಬರಿ ತುರ ಕಂಡಂಗೆ ಕಾಣ್ತಾ ಇದೆ ನೋಡಿ, ಎಷ್ಟು ತುಂಬ ಇದೆ. ಈ ರೀತಿ ತೊಳ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತೊಳ್ಕೊಳ್ಳಿ, ನೀರಲ್ಲಿ ಹಾಕೊಂಡು ತೊಳ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಇಟ್ಕೊಂಡು ತೊಳ್ಕೊಳ್ಳಿ. ಇದರಲ್ಲಂಥ ನೀರು ಇಸ್ಕೊಂಡು ಬೆಸಿಬೇಕಾಗುತ್ತೆ. ಈ ರೀತಿ ನೋಡಿರಿ, ಇದು ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗಲೀಜಿರುತ್ತಲ್ಲ, ಈ ರೀತಿ ಎಲ್ಲ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಈ ರೀತಿ ಈ ರೀತಿ ಜನರಿಗೆ ತೊಗೊಂಡ್ಕೊಂಡು ಈ ರೀತಿಯಲ್ಲಿ ತೊಳ್ಕೊಳ್ಳಿ. ಅದರಲ್ಲಿ ಇರುವಂಥ ನೀರು ಕೂಡ ಬಸಿಬೇಕಾಗುತ್ತೆ. ಈ ರೀತಿಯಲ್ಲಿ ನೀರೆಲ್ಲ ಬೆಸ್ದಾದ ನಂತರ ಈ ರೀತಿ ತೆಗೆದಿಟ್ಕೊಂಡು ನೋಡಿರಿ. ನಂತರ ನಾವಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀವಿ. ಇದರಲ್ಲಿ ಒಂದು ಅರ್ಧ ಕಪ್ಪು ಕಾರ್ನ್ಫ್ಲೋರನ್ನು ತೊಗೋತಾ ಇದ್ದೀವಿ ನೋಡಿ. ಇಲ್ಲಿ ಅರ್ಧ ಕಪ್ ಇದೆ ನೋಡಿ. ಇದಕ್ಕೆ ಒಂದು ಕಪ್ ಒನ್ ಬೈ ಟೂ ಅಂದರೆ ಅರ್ಧ ಕಪ್ಪು ವೀಕ್ಷಕರೇ ನೋಡಿ. ಹಾಗೆ ಅರ್ಧ ಕಪ್ಪು ಮೈದಾ ಕೂಡ ತೊಗೋತಾ ಇದ್ದೀವಿ. ಈ ರೀತಿ ಮೈದಾನ ಬೆರೆಸಿ ನಂತರ ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಬೆರೆಸ್ತಾ ಇದ್ದೀವಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೆರೆಸ್ತಾ ಇದ್ದೀವಿ. ನಂತರ ಸ್ವಲ್ಪ ಬಣ್ಣ, ಕೆಂಪಾಗಕ್ಕೆ ಬಣ್ಣ ಬಣ್ಣ ಬೇಕಾದರೆ ಬಳಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ವೀಕ್ಷಕರೇ. ನಂತರ ನಾವು ತುರ್ಕೊಂಡಿರುವಂಥ ತುಳ್ಕೊಂಡಿಟ್ಕೊಂಡಿರುವಂಥ ಕ್ಯಾಬೇಜ್ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ರೀತಿ ಬೆರೆಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೈಯಿಂದ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಹಿಟ್ಟು, ಗೋಧಿ ಹಿಟ್ಟು, ಮೈದಾ, ಬಣ್ಣ ಮತ್ತು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ವಲ್ಲ ವೀಕ್ಷಕರೇ. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಈ ರೀತಿ ಮಿಕ್ಸ್ ಮಾಡೋದು ಸ್ವಲ್ಪ ಕಮ್ಮಿ ಬಿದ್ದರೆ ಸ್ವಲ್ಪ ನೀರನ್ನು ಬೆರೆಸ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ನೀರನ್ನು ಹಾಕ್ಕೊಳ್ಳಿ ವೀಕ್ಷಕರೇ. ಈ ರೀತಿ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಗಟ್ಟಿಯಾಗಿರಬೇಕು, ಸ್ವಲ್ಪ ತೆಳುವಾಗಿರಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಗಟ್ಟಿ ಇರಲಿ. ಈ ರೀತಿ ನಿಧಾನಕ್ಕೆ ಕಮ್ಮಿ ಇದ್ದಾಗ ನೀರನ್ನು ಬೆರೆಸಿ. ಇಲ್ಲಿ ನೋಡಿ ಸ್ವಲ್ಪ ನೀರು ಜಾಸ್ತಿ ಆಯಿತು. ಹಾಗಾಗಿ ಏನು ಮಾಡೋಣ, ಇದಕ್ಕೆ ನಾವು ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಬೆರೆಸೋಣ, ಹಾಗೆ ಮೈದಾ ಹಿಟ್ಟು ಕೂಡ ಬೆರೆಸೋಣ. ಈ ರೀತಿಯಲ್ಲಿ ಬೆರೆಸಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರ್ಸ್ ಯಾಕೋ ಡಲ್ ಕಾಣ್ತಿದೆ, ಸ್ವಲ್ಪ ಕಲರ್ ಕೂಡ ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಸರ್ತಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಹತ್ತು ನಿಮಿಷವರೆಗೂ ನೆನೆದಿರಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಮುಚ್ಚಿಡಿ. ವೀಕ್ಷಕರೇ, ತಮಗೆಲ್ಲರಿಗೂ ಒಂದು ಆರೋಗ್ಯ ಸಲಹೆ ಏನಪ್ಪ ಅಂದರೆ, ನಾವೆಲ್ಲರೂ ಪಾಮ್ ಆಯಿಲನ್ನು ಬಳಸ್ತಿದ್ವಿ. ಆದರೆ ಪಾಮ್ ಆಯಿಲ್ ಬಳಸಬೇಡಿ. ಪಾಮ್ ಆಯಿಲ್ ತುಂಬ ಡೇಂಜರು, ಆರೋಗ್ಯಕ್ಕೆ ಹಾನಿಕರ.
ರಕ್ತದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತದೆ. ಅದಕ್ಕೋಸ್ಕರವಾಗಿ ನಾವು ಇಲ್ಲಿ ನಾವು ಸೋಯಾಬೀನ್ ಎಣ್ಣೆನ ಬಳಸ್ತಾ ಇದ್ದೀವಿ. ಸೋಯಾಬೀನ್ ಎಣ್ಣೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೋಯಾಬೀನ್ ಮತ್ತು ಶೇಂಗಾ ಬೀಜ, ಅದು ಕಡಲೆ ಬೀಜ ಅಂತಾರಲ್ಲ, ಅದು ಕಡಲೆ ಬೀಜ ಎಣ್ಣೆ. ಮತ್ತು ಹಾಗೆ ಕುಸುಬಿ ಅಂತಾರೆ, ಕುಸುಬಿ ಎಣ್ಣೆ ಸಿಗೋದು ಡೌಟು. ಅದು ಕಡಲೆ ಬೀಜ ಸಿಗುತ್ತೆ, ಸೋಯಾಬೀನ್ ಸಿಗುತ್ತೆ, ಲೂಸ್ ಆದರೂ ಸಿಗುತ್ತೆ, ಪ್ಯಾಕೆಟ್ ಆದರೂ ಸಿಗುತ್ತೆ. ಅದನ್ನು ಯೂಸ್ ಮಾಡಿ ವೀಕ್ಷಕರೇ. ಎಣ್ಣೆ ಸ್ವಲ್ಪ ಬಿಸಿ ಆಗೋವರೆಗೂ ನಾವಿಲ್ಲಿ ಮುಚ್ಚಿಟ್ಕೊಂಡಿರುವಂಥ ಕ್ಯಾಬೇಜ್ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಓಪನ್ ಮಾಡಿಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಎಣ್ಣೆ ಬಿಸಿ ಆದ ನಂತರ ಒಂದೊಂದಾಗಿ ಈ ರೀತಿಯಲ್ಲಿ ಬಿಡಿ ವೀಕ್ಷಕರೇ. ಈ ರೀತಿ ವಿಷಯ ಹುಷಾರಾಗಿ ಎಣ್ಣೆ ಬಿಸಿ ಇರುತ್ತೆ, ಸಿಡಿಯುತ್ತೆ, ಸ್ವಲ್ಪ ನಿಧಾನಕ್ಕೆ ಹುಷಾರಿಂದ ಮಾಡಿ ವೀಕ್ಷಕರೇ. ಈ ರೀತಿಯಲ್ಲಿ ಚೆನ್ನಾಗಿ ಒಂದೊಂದಾಗಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಬೇಗ ಬೇಗ ಹಾಕಿ ವೀಕ್ಷಕರೇ. ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ಘಮ ಘಮ ಸ್ಮೆಲ್ ಬರ್ತಾ ಇದೆ. ಅದ್ಭುತವಾದ ಟೇಸ್ಟಿಯ ರುಚಿಯಾದ gobi manchurian ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ. ಅದ್ಭುತವಾದ ಟೇಸ್ಟಿಯ gobi manchurian ಕೇವಲ ಎಪ್ಪತ್ತು ರೂಪಾಯಲ್ಲಿ ಮನೆಯಲ್ಲಿ ಮಾಡಬಹುದು ವೀಕ್ಷಕರೇ. ನಾವಿಲ್ಲಿ ಒಂದೇ ಕ್ಯಾಬೇಜನ್ನು ತೋರಿಸ್ತಾ ಇದ್ದೀವಿ. ಮಾರ್ಕೆಟಲ್ಲಿ ಹತ್ತರಿಂದ ಹದಿನೈದು ರೂಪಾಯಿಗೆ ಸಿಕ್ಕೇ ಸಿಗುತ್ತೆ. ನಂತರ ನಾವಿಲ್ಲಿ ಸಿಜ್ವಾನ್ ಚಟ್ನಿ ಮತ್ತು ಸೋಯಾ ಸಾಸು, ಚಿಲ್ಲಿ ಸಾಸು ಹದಿನೈದು ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗೋ ಸಿಗುತ್ತೆ. ಅದನ್ನು ತಂದಿಟ್ಕೊಂಡ್ರೆ ಎರಡರಿಂದ ಮೂರು ಸರ್ತಿ ಬಂದೇ ಬರುತ್ತೆ. ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ಈ ಸರ್ತಿ ತಿರ್ಸ್ಕೊಳ್ಬೇಕಾಗುತ್ತೆ. ಇದು ಸಣ್ಣಾಗಿ ತಿರ್ಸ್ಕೊಳ್ಳಿ, ಯಾಕಂದರೆ ಒಂದೇ ಮೈಯನ್ನು ತಿರ್ಸ್ಕೊಳ್ಬೇಕಾಗುತ್ತೆ, ಇನ್ನೊಂದು ಮೈಗೆ ತಿರ್ಸ್ಕೊಳ್ಳಿ. ಈ ರೀತಿಯಲ್ಲಿ ಚೆನ್ನಾಗಿ ನಿಧಾನಕ್ಕೆ ತಿರ್ಸ್ಕೊಳ್ಳಿ, ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ ಕೆಲವು ಸರ್ತಿ. ಈ ರೀತಿಯಲ್ಲಿ ಚೆನ್ನಾಗಿ ಬಿಡಿಸ್ಕೊಂಡು ತಿರ್ಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತುಂಬ ರುಚಿ ರುಚಿಯಾಗಿ ಗರಿ ಗರಿಯಾಗಿ ತುಂಬ ಸೊಗಸಾಗಿ ಕಾಣ್ತಾ ಇದೆ. ಇದು ನೋಡಿರಿ, ಈ ರೀತಿ ತೆಕ್ಕೊಳ್ಬೇಕಾಗುತ್ತೆ. ಈ ರೀತಿ ತೆಕ್ಕೊಂಡು ಇಟ್ಕೊಂಡಿರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಂದರೆ ರೌಂಡಾಗಿ ಬಂದಿಲ್ಲ, ಬರುತ್ತೆ. ಸ್ವಲ್ಪ ಗಟ್ಟಿಯಾಗಿದ್ದರೆ ರೌಂಡಾಗಿ ಬರುತ್ತೆ. ಸ್ವಲ್ಪ ತೆಳುವಾಗಿತ್ತು ನಾವು ಮಾಡಬೇಕಾದ್ರೆ ಅದನ್ನು ಹಾಕೋಸ್ಕೋರ ಹಂಗಾಗಿದೆ. ಇನ್ನು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡಿರಿ, ಯಾಕಂದ್ರೆ ಜಾಸ್ತಿ ಆಗುತ್ತೆ ಅಂತ ನಾನೇ ಹಿಟ್ಟನ್ನು ಮಿಕ್ಸ್ ಮಾಡಲಿಲ್ಲ ಅದಕ್ಕೆ. ಈ ರೀತಿ ಇನ್ನೊಂದು ಸತಿ ಎಲ್ಲ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ವೀಕ್ಷಕರೇ. ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ತೆಕ್ಕೊಂಡು ಇಟ್ಕೊಳ್ಳೋಣ. ಈ ರೀತಿ ತೆಕ್ಕೊಂಡು ಇಟ್ಕೊಂಡಿರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಂತರ ನಾವಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾಪ್ಸಿಕಮ್ಮನ್ನು ಕಟ್ ಮಾಡ್ಕೊಂಡಿರ್ತೀವಿ. ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿನ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನಂತರ ಅದೇ ಕಡೆಯಲ್ಲಿ ಎಣ್ಣೆ ತೆಕ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಹಾಕೊಳ್ಳೋಣ ವೀಕ್ಷಕರೇ. ನಂತರ ಸ್ವಲ್ಪ ಫ್ರೈ ಮಾಡಿಕೊಂಡು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಕೂಡ ಬೆರೆಸೋಣ ವೀಕ್ಷಕರೇ. ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೊಂಡಿರುವಂಥ ಸಣ್ಣದಾಗಿ ಉದ್ದದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿನ ಬೆರೆಸಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬಂದ ನಂತರ ಕ್ಯಾಪ್ಸಿಕಮ್ ಕೂಡ ಬೆರೆಸಬೇಕಾಗತ್ತೆ. ಕ್ಯಾಪ್ಸಿಕಮ್ ಕೂಡ ಬೆರೆಸೋಣ ವೀಕ್ಷಕರೇ. ಈ ರೀತಿ ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಈ ರೀತಿ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನಂತರ ನಾವು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸೋಣ ವೀಕ್ಷಕರೇ. ಉಪ್ಪು ಬೆರೆಸಿದ ನಂತರ ಚೆನ್ನಾಗಿ ಮತ್ತು ಸತಿ ತಿಳಿಸ್ಕೊಳ್ಳಿ. ನಂತರ ನಾವಿಲ್ಲಿ ಟೊಮೊಟೊ ಚಿಲ್ಲಿ ಸಾಸನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಟೊಮೊಟೊ ಚಿಲ್ಲಿ ಸಾಸು ಇದರಲ್ಲಿ ಮೂರು ಟೀ ಸ್ಪೂನ್ ಆಗುವಷ್ಟು ಇದೆ. ಮಿಕ್ಸ್ ಇರುವಂಥ ಟೊಮೊಟೊ ಚಿಲ್ಲಿ ಸಾಸನ್ನು ಬಳಸಿ ನಾವು ಈ ರೀತಿ ಎರಡು ಸರ್ತಿ ಬಳಸ್ತಾ ಇದ್ದೀವಿ. ಟೋಟಲ್ ಆರು ಟೀ ಸ್ಪೂನಷ್ಟು ಟೊಮೊಟೊ ಚಿಲ್ಲಿ ಸಾಸನ್ನು ಬಳಸ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಬಿಸಿ ಆದ ನಂತರ ನಾವಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಸೋಯಾ ಸಾಸನ್ನು ಬಳಸ್ತಾ ಇದ್ದೀವಿ. ಒಂದೂವರೆ ಟೀ ಸ್ಪೂನು ಸಾಕು, ಬ ಜಾಸ್ತಿ ಬೇಡ. ಜಾಸ್ತಿ ಜಾಸ್ತಿ ಸ್ವಲ್ಪ ಕಹಿ ಆಗುತ್ತೆ. ಸೋಯಾ ಸಾಸ್ ಹಾಕಿದ ನಂತರ ಚೆನ್ನಾಗಿ ಒಂದು ಸತಿ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಆದ ನಂತರ ನಾವಿಲ್ಲಿ ಮೂರು ಟೀ ಸ್ಪೂನಷ್ಟು ಸೇಜ್ವಾನಿ ಚಟ್ನಿಯನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಈ ರೀತಿ ಬೆರೆಸಿದ ನಂತರ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸೊಗಸಾಗಿ ತುಂಬ ರುಚಿಯಾಗಿ ಬರುತ್ತೆ ಸೇಜ್ವಾನಿ ಚಟ್ನಿ. ನಂತರ ನಾವಿಲ್ಲಿ ಸ್ವಲ್ಪ ನೀರನ್ನು ಬೆರೆಸಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ನೀರನ್ನು ಬೆರೆಸಿ. ನೀರು ಹಾಕಿದ ನಂತರ ಈ ರೀತಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿರಿ ಗಿರಿವಿ. ನೋಡಿ ತುಂಬ ಸೊಗಸಾಗಿ ತುಂಬ ಘಮ ಘಮ ಪರಿಮಳ ಬರ್ತಾ ಇದೆ. ತುಂಬ ಅದ್ಭುತವಾದ ಟೇಸ್ಟಿಯ gobi manchurian, ತುಂಬ ರುಚಿ ರುಚಿಯಾದ ಗರಿ ಗರಿಯಾದ gobi manchurian ಮನೆಯಲ್ಲಿ ಮಾಡಿ ಅದ್ಭುತವಾದ ಟೇಸ್ಟಿಯ gobi manchurian. ನೋಡಿ ಈ ರೀತಿ ನಾವು ಫ್ರೈ ಮಾಡ್ಕೊಂಡಿರುವಂತಹ ಕ್ಯಾಬೇಜನ್ನು ಬೆರೆಸೋಣ. ಇದಕ್ಕೆ ಬೆರೆಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲನೂ ಫ್ರೈ ಆಗಬೇಕಲ್ಲ, ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಎಲ್ಲದಕ್ಕೂ ಹರಡ್ಕೊಳ್ಬೇಕಾಗುತ್ತೆ ಚೆನ್ನಾಗಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಶಿಪ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಶೇರ್ ಮಾಡಿ. ಈ ವಿಡಿಯೋ ಅವ್ರಿಗೆ ಕೂಡ ತಲುಪಲಿ. ಈ ರೀತಿ ಚೆನ್ನಾಗಿ ಬೆರೆಸಿದ ನಂತರ ನಿಮಗೆ ಮೆತ್ತಗೆ ಬೇಕಂದರೆ ಸ್ವಲ್ಪ ಹೊತ್ತು ಬೇಯಿಸಿ, ಮೆತ್ತಗೆ ಬೇಡ ನಮಗೆ ಗರಿ ಗರಿಯಾಗಿರಲಿ gobi manchurian ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಬೇಕಾದಂದರೆ ಬೇಯಿಸಬೇಡಿ. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಹೊತ್ತು ಬೇಯಿಸಿ ಸಾಕು, ತೆಕ್ಕೊಂಬಿಡಿ. ನೋಡಿ ಎಷ್ಟು ಚೆಂದಾಗಿ ಕಾಣ್ತಾ ಇದೆ, ತುಂಬ ಸುಂದರವಾಗಿ ತುಂಬ ಸೊಗಸಾಗಿ ಕಾಣ್ತಾ ಇದೆ. ನಾವೀಗ ಇದನ್ನು ಒಂದು ಪ್ಲೇಟಲ್ಲಿ ತೆಕ್ಕೊಳ್ಳೋಣ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಗರಿ ಗರಿಯಾಗಿ ತುಂಬ ಸೊಗಸಾಗಿ ತುಂಬ ಖಡಕ್ಕಾಗಿ ತುಂಬ ರುಚಿಯಾಗಿ ಕೆಂಪಗಾಗಿ ತುಂಬ ಸೊಗಸಾಗಿ ಕಾಣ್ತಾ ಇದೆ gobi manchurian ವೀಕ್ಷಕರೇ. ಅದ್ಭುತವಾದ ಟೇಸ್ಟಿಯ gobi manchurian ನೀವು ಕೂಡ ಮಾಡಿ ನಮಗೆ ಹೇಗಿದೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ಈ ರೀತಿಯಲ್ಲಿ ಒಂದು ಪ್ಲೇಟಲ್ಲಿ ತೆಕ್ಕೊಂಡ ನಂತರ ನಾವು ಇದಕ್ಕೆ ಸ್ವಲ್ಪ ಮೇಲ್ಗಡೆ ಈರುಳ್ಳಿಯನ್ನು ಹಾಕೊಳ್ಳೋಣ. ಕೆಲವರು ಕ್ಯಾಬೇಜನ್ನು ಬಳಸ್ತಾರೆ, ನಾವಿಲ್ಲಿ ಕ್ಯಾಬೇಜ್ ಬಳಸ್ತಾ ಇಲ್ಲ, ಈರುಳ್ಳಿ ಬಳಸ್ತಾ ಇದ್ವಿ. ಕೆಲವರಿಗೆ ಕ್ಯಾಬೇಜು ಇಷ್ಟ ಇರೋದಿಲ್ಲ. ಏನಪ್ಪ ಕ್ಯಾಬೇಜ್ ಅಂದನೇ gobi manchurian ಆಗುತ್ತೆ, ಕ್ಯಾಬೇಜ್ ಇಷ್ಟ ಇಲ್ಲ ಅಂತೀರಾ ಅಂತೀರಾ ಇಲ್ಲ, ಕೆಲವರಿಗೆ ಮೇಲ್ಗಡೆ ತಿನ್ನೋಕೆ ಇಷ್ಟ ಇರೋದಿಲ್ಲ, gobi manchurian ಆಗೋದು ಕ್ಯಾಬೇಜಿಂದನೇ. ಆಹಾ, gobi manchurian ತಿಂದವರು ವಾಹ್ ವಾಹ್ ಅನ್ಬೇಕು, ಸೂಪರ್ gobi manchurian. ಈಗ gobi manchurian ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಸೊಗಸಾಗಿ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಮತ್ತೇಕೆ ತಡ ವೀಕ್ಷಕರೇ, ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಇದರ ಟೇಸ್ಟು ರುಚಿ ಅನ್ನೋದನ್ನು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದೊಂದಿಗೆ ಹೊಸ ರೆಸಿಪಿ ಜೊತೆಲಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.